ಬಹಳಷ್ಟು ಜನರ ಪರವಾಗಿ ನಿಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನದಿಂದ ಆ ಕೆಲಸ ಸ್ವಲ್ಪ ಮಟ್ಟಿಗೆ ಆಗಿದೆ ಅಂತ ನಾನು ನಿಮ್ಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಆದರೆ ದುರ್ದೈವ ನೋಡಿ, ನಿನ್ನೆ ಪಾರ್ಲಿಮೆಂಟ್ನಲ್ಲಿ ನರೇಂದ್ರ ಅಣ್ಣ ಅಂತ ಗಮನಿಸಿದ್ರು ಇಲ್ಲ, ಒಬ್ಬ ಸಚಿವರು ಎದ್ದು ನಿಂತು ವಿರೋಧ ಪಕ್ಷದ ನಾಯಕರ ಜಾತಿ ಕೇಳ್ತಾರೆ ಪಾರ್ಲಿಮೆಂಟ್ನಲ್ಲಿ. ನಿನ್ನೆ ಏನಿದೆ ನೂರಾರು ವರ್ಷದಲ್ಲ, ಯೆಸ್ಟರ್ಡೇಸ್ ಮ್ಯಾಟರ್. ನಿಮ್ಮ ಜಾತಿ ಏನು ನಿಮ್ಗೆ ಗೊತ್ತಿಲ್ವಾ ಅಂತ. ಯಾಕೆ ಜಾತಿ ನಾವು ಸಮೀಕ್ಷೆ ಕೇಳ್ತಾ ಇದ್ದೀವಿ, ಕಾಸ್ಟ್ ಸೆನ್ಸಸ್ ಕೇಳ್ತಾ ಇದ್ದೀವಿ ಅಂತ. ಎಷ್ಟು ದುರ್ದೈವ ನೋಡಿ, 2500 ವರ್ಷ ಆಗಿದೆ ಭಗವಾನ್ ಬುದ್ಧ ಅವ್ರು ಬಂದು, 900 ವರ್ಷ ಆಗಿದೆ ಬಸವಣ್ಣನವ್ರು ಬಂದು, 75 ವರ್ಷ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದ್ರಿ. ಆದರೂ ಕೂಡ ನಮ್ಮ ಹೋರಾಟ ಇನ್ನ ಸಂವಿಧಾನದ ಸಮಾನತೆಗೆ ಮತ್ತು ಒಂದು ಸ್ವಾಭಿಮಾನದ ಬದುಕಿಗೆ ನಿಂತಿಲ್ಲ. ಇವತ್ತು ನಾವು ಈಗ ಬಂದು ಕೂತಾಗ ನರೇಂದ್ರ ಸ್ವಾಮಿ ಅಣ್ಣವ್ರು ಹೇಳಿದ್ರು, ಈಗ ಸರ್ಕಾರದ ಮುದ್ರಣೆ ಬಿತ್ತು, ಆದರೆ ಆ ಮುದ್ರಣೆಗೆ ಅವಕಾಶ ಮಾಡಿಕೊಟ್ಟಿದ್ದು ನೀವು. ಇವತ್ತು ನಾವಿಲ್ಲಿ ಹಿಂಗೆ ಕೋಟ್ ಹಾಕೊಂಡು ಬಂದು ನಾನು ಮಾತನಾಡ್ತಾ ಇದ್ದೀನಿ ಅಂದರೆ ಅದು ಸಂವಿಧಾನದ ಕೊಡುಗೆ, ಬಾಬಾ ಸಾಹೇಬರ ಕೊಡುಗೆ, ನಿಮ್ಮೆಲ್ಲರ ಆಶೀರ್ವಾದ.
ನಮ್ಮ ಸಚಿವಾಲಯದ ಸೋಮಶೇಖರ್ ಹಿಂದಿನ ಅಧ್ಯಕ್ಷರಾಗಿದ್ದರು. 5 ವರ್ಷಗಳ ನಂತರ ಈ ಸಚಿವಾಲಯದ ನೌಕರರು ಅಂಬೇಡ್ಕರನ್ನು ನೆನೆಸ್ಕೊಳ್ತಿದ್ರಲ್ಲ, ಒಡೆಯ ಚಪ್ಪಾಳೆ, ಇದು ನಿಜವಾದಂಥ ಕೃತಜ್ಞತೆ. ಈ ಕೃತಜ್ಞತೆ ನಿಮ್ಗಿರಬೇಕು. ಮುಂದಿನ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು. ಸನ್ಮಾನ್ಯ ಸಚಿವರುಗಳು ಇವತ್ತು ಎಲ್ಲ ದೆಹಲಿ ಮತ್ತೆ ಬಾಗಲಕೋಟೆ, ಪ್ರಿಯಾಂಕ್ ಖರ್ಗೆ ಪತ್ರ ಕಳಿಸಿದ್ದಾರೆ, ಓದಿ ಅಂತ ಹೇಳಿದ್ರು. ನಾನು ಅಷ್ಟುದ್ದ ಓದಕ್ಕಾಗೋದಿಲ್ಲ, ಯಾಕೆಂದ್ರೆ ಬರ್ತಿದ್ದಾರ, ನಾನು ಓದಕ್ಕಾಗಲ್ಲ. ಯಾಕೆಂದ್ರೆ ಅಂಬೇಡ್ಕರ್ ಲಂಡನ್ನಿಂದ ಪತ್ರ ಬರೆದಿರಲ್ಲ ರಮಾಬಾಯಿಗೆ 13ರಲ್ಲಿ, 1913. ಆ ಪತ್ರನ ನೀವು ಓದ್ಬೇಕು. ರಮಾ, ರಮಾ ಲಂಡನ್ಗೆ ಬಂದಿರೋದು ನಾನು ಮೋಜು ಮಸ್ತಿ ಮಾಡ್ಲಿಕ್ಕಲ್ಲ ರಮಾ.
ರಮಾ, ನಾನು ಲಂಡನ್ಗೆ ಬಂದಿರೋದು ನನ್ನ ಜನ ನಾಯಿ ನರಿ ಹಂದಿಗಳ ತರ ಊರಿಂದ ಆಚೆ ಇದ್ದಾರೆ ರಮಾ, ಗುಡಿಸಲಲ್ಲಿ ಬೆಂದು ಬೂದಿಯಾಗೋಗಿದ್ದಾರೆ. ನನ್ನ ಜನರ ವಿಮೋಚನೆಗೆ 18 ಗಂಟೆಗಳ ಕಾಲ ನನ್ನನ್ನೇ ನಾನು ಜ್ಞಾನದ ಕುಂಡದಲ್ಲಿ ದಹಿಸಿಕೊಳ್ತಾ ಇದ್ದೀನಿ ರಮಾ, 2 ಪೀಸ್ ಬ್ರೆಡ್ ಅನ್ನು ತಿಂದು ಮಲಗ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಸನ್ಮಾನ್ಯ ಸಚಿವರು.
ಕರ್ನಾಟಕ ಸರ್ಕಾರ ಸಚಿವಾಲಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಆಗಮಿಸಿದರು, ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಆಗಮಿಸಿದರು, ಪರಮಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಾಗಿ ಆಗಮಿಸಿದರು. ಕರ್ನಾಟಕ ಸರ್ಕಾರ ಸಚಿವಾಲಯದ ಎಲ್ಲ ಅಧಿಕಾರಿ ನೌಕರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಚಿವಾಲಯ ನೌಕರರಿಗೆ ಏನಿತ್ತು ಪೇ ಸ್ಕೇಲ್ ಇತ್ತು, ಸರ್ಕಾರ ಕೊಟ್ಬಿಟ್ಟಿದೆ. ಹಾಗಾಗಿ ನಾವು ಸರ್ಕಾರನ ಇಲ್ಲ ಅಭಿನಂದಿಸಲೇಬೇಕು. ಬೇರೆ ಏನು ನಮ್ಮದು ಬೇಡಿಕೆ ಇರಲಿಲ್ಲ. ಬೇಡಿಕೆ ಇದ್ದಿದ್ದೇ ಪೇ ಸ್ಕೇಲು. ಪೇ ಸ್ಕೇಲ್ ಕೊಟ್ಟಿದ್ಮೇಲೆ ಘನ ಸರ್ಕಾರವನ್ನು ನಾವು ಅಭಿನಂದಿಸಿದ್ದೇವೆ ಮತ್ತು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಲಿಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಏನಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಎಲ್ಲರ ಮೂಲಕ, ಅಂದರೆ ಒಂದು ಸಭಾ ಸಮಾರಂಭದ ಮೂಲಕ ಅವರ ಚಿಂತನೆಗಳನ್ನು ಪಸರಿಸಬೇಕು, ಡಿಸ್ಪರ್ಸ್ ಮಾಡಬೇಕು, ಅವರನ್ನು ನೆನೆಸ್ಕೊಬೇಕು. ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದರೆ, ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನು ಸಾಕಾರಗೊಳ್ತಿದ್ದಾವ ಇಲ್ವಾ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗ್ತದೆ. ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದರೆ ಸಾಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಇಡೀ ರಾಷ್ಟ್ರದುದ್ದಕ್ಕೂ ಎಲ್ಲ ಕಡೆ ಬರ್ತ್ಡೇ ಮೂಲಕ ಅಥವಾ ಯಾವುದೇ ಸಮಾರಂಭದಲ್ಲಿ ಅವರೊಬ್ಬರು ದೊಡ್ಡ ಐಕಾನು, ಸಂವಿಧಾನ ಸಭೆಯಲ್ಲಿರ್ಬೋದು, ಸಂಸತ್ತಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ಬೋದು, ಯಾವುದೇ ವ್ಯಕ್ತಿ ಇಡೀ ಈ ದೇಶದ 150 ಕೋಟಿ ಜನಸಂಖ್ಯೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರತಕ್ಕಂಥ ಸಂವಿಧಾನದಲ್ಲಿ ಈ ಸರ್ಕಾರ ನಡೀತಾ ಇದೆ, ಈ ದೇಶ ನಡೀತಾ ಇದೆ. ಹಾಗಾಗಿ ಸಮಾನತೆ ಅಂತಕ್ಕಂಥದ್ದು ಮತ್ತು ಸಹೃದಯ ಮಿತ್ರರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಮಾಧ್ಯಮ ಮಿತ್ರರು ಇರ್ಬೋದು, ನಾನಿರ್ಬೋದು, ನೀವಿರ್ಬೋದು, ನಮ್ಮೆಲ್ಲರಿಗೂ ಸಮಾನತೆ ಬೇಕಾಗಿರ್ತಕ್ಕಂಥ ಈ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬಾಳೋಣ, ಸುಶಕ್ತರಾಗೋಣ, ಶಿಕ್ಷಣವಂತರಾಗೋಣ, ಸಮೃದ್ಧಿ ಹೊಂದೋಣ, ಸಾಕಾರಗೊಳಿಸೋಣ. ದೇಶದ 150 ಕೋಟಿ ಜನರ ಆಶೋತ್ತರಗಳಿಗೆ ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಪಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮ್ಮ ಸಂಘದ ವತಿಯಿಂದ ಸನ್ಮಾನ ಮಾಡಿದ್ದು, ನಮ್ಮ ಸಂಘ 1995ರಲ್ಲಿ ಸ್ಥಾಪನೆಯಾಗಿತ್ತು. ಅದು ಸುಮಾರು 3-4 ಅಧ್ಯಕ್ಷರು ಆ ಸಂಘಕ್ಕೆ ಅಧ್ಯಕ್ಷರಾಗಿದ್ದರು. ಕಳೆದ ಬಾರಿ ಈಗ ಏನು ನಮಗೆ ಚಾರ್ಜ್ ಕೊಟ್ರಲ್ಲ, ಆ ಅಧ್ಯಕ್ಷರು ಆರ್ ಸೋಮಶೇಖರ್ ಅಂತಿದ್ರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ.
ಚಂದ್ರಶೇಖರ್ ಏನೂರು ಅಂತೇಳಿ ಅವರು ರಾಜ್ಯ ಮಟ್ಟದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಶ್ರೀ ಡಿ ಶಿವಶಂಕರ್ ಅಂತೇಳಿ ಸಮನ್ವಯ ಸಮಿತಿ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಆಮೇಲೆ ದಲಿತ ಸಂಘಟನೆಯ ನಾಯಕರು ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ, ಮಾವಳಿ ಶಂಕರ್ ಅವರು ಬಂದಿದ್ದರು, ಅವರು ಕೂಡ ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಮತ್ತು ಇನ್ನಿತರೆ ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ರು.
ಎಕ್ಸಾಮಲ್ಲಿ.
ಬಹಳ ಇಂಪಾರ್ಟೆಂಟು, ಸಮುದಾಯದ ಒಬ್ಬ ಸಮುದಾಯದವರು, ನಮ್ಮ ನಿಮ್ಮೆಲ್ಲರ ಪ್ರತಿಭೆ, ಯುವ ಪ್ರತಿಭೆ, UPSCನಲ್ಲಿ 113ನೇ ರ್ಯಾಂಕನ್ನು ಪಡೆದಂಥ ಚಂದ್ರಭೂಷಣ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ಪ್ರತಿಭೆ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕನೇ ಬಂದಿರ್ತಕ್ಕಂಥ ಆ ಪ್ರತಿಭೆಯನ್ನು ಸನ್ಮಾನ ಮಾಡ್ತಕ್ಕಂಥದ್ದು. UPSCಯಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಭಾಳ ದೊಡ್ಡ ಮಟ್ಟದಾಗಿತ್ತು. ಹಾಗಾಗಿ ಚಂದ್ರಭೂಷಣನವ್ರನ್ನ ಅವರು IFSಲ್ಲಿ 113ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ, ಅವರಿಗೆ ಸನ್ಮಾನ ಮಾಡಿದ್ದೇವೆ. ನಮಗೂ ಕೂಡ ನಮ್ಮ ಬೆನ್ನನ್ನು ತಟ್ಕೊಂಡಂತಂದು ಇದಾಗಿದೆ, ಸಂಘಕ್ಕೂ ಕೂಡ ಭಾಳ ಗೌರವವನ್ನು ತಂದುಕೊಟ್ಟಿದೆ ಅಂತೇಳಿ ನನ್ನ ಕಾರ್ಯಕ್ರಮ. ಓಕೆ.